ಸರ್ಕಾರದಲ್ಲಿ ಮಂತ್ರಿಗಳ ಖಾತೆ ಅದಲು ಬದಲು. ಶೀಘ್ರವೇ ಸಿದ್ದರಾಮಯ್ಯರಿಂದ ಮೇಜರ್ ಡಿಸಿಷನ್. ಬದಲಾಗುತ್ತಾ ಸಚಿವ ಪ್ರಿಯಾಂಕ್ ಖರ್ಗೆಯ ಖಾತೆ. ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಿದೆ ಇಂಥದ್ದೊಂದು ಬಿಗ್ ನ್ಯೂಸ್. priyankkharge ಖಾತೆ ಬದಲಾಯಿಸಲು ಸಿಎಂ ಪ್ಲಾನ್. ಪ್ರಿಯಾಂಕ್ ಖರ್ಗೆಗೆ ಮತ್ತೊಂದು ಪ್ರಬಲ ಖಾತೆ ಫಿಕ್ಸು ಫಿಕ್ಸು. ಸಂಪುಟ ಪುನರ್ರಚನೆಯ ವೇಳೆ ಖಾತೆ ಎಕ್ಸ್ಚೇಂಜ್ ಖಚಿತ ನೋಡಿ. ಈಗ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಖಾತೆಯನ್ನ ಹೊಂದಿದ್ದಾರೆ. ಇನ್ನು ಹೆಚ್ಚುವರಿಯಾಗಿ IT BT ಖಾತೆಯನ್ನ ನಿರ್ವಹಿಸುತ್ತಿರೋ ಪ್ರಿಯಾಂಕ್ ಖರ್ಗೆ ಈ ಎರಡು ಖಾತೆಯನ್ನ ಮತ್ತೊಬ್ಬರಿಗೆ ನೀಡಲು ಚಿಂತನೆ ನಡೀತಾ ಇದೆ. ಪ್ರಿಯಾಂಕ್ ಖರ್ಗೆಗೆ ಮತ್ತೊಂದು ಪ್ರಬಲ ಹುದ್ದೆಯ ಹೊಣೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಹಲವು ತಿಂಗಳಿನಿಂದ ಭಾರಿ ಸದ್ದು ಮಾಡ್ತಿರುವಂತಹ ವಿಚಾರ ಅಂತಂದ್ರೆ ಸಚಿವ ಸಂಪುಟದ ಪುನರ್ರಚನೆ, ಮೇಜರ್ ಸರ್ಜರಿ ಆಗುತ್ತೆ ಅನ್ನುವಂತ ವಿಚಾರ ಈ ಹಿಂದಿನಿಂದಲೂ ಕೂಡ ಕೇಳಿಬರ್ತಾ ಇದೆ. ಅದರಲ್ಲೂ ಕೂಡ ಶೀಘ್ರವೇ ಇಂಥದ್ದೊಂದು ಡಿಸಿಷನ್ ಸಿದ್ದರಾಮಯ್ಯನವರಿಂದ ಆಗತ್ತೆ. ಈಗಾಗಲೇ ಅನೇಕರು ಮಂತ್ರಿ ಸ್ಥಾನದ ರೇಸ್ನಲ್ಲಿದ್ದಾರೆ, ನಾ ಮುಂದೆ ತಾ ಮುಂದೆ ಅನ್ನುವಂತಹ ರೀತಿಯಲ್ಲಿ. ಇದರ ನಡುವೆ ಸರ್ಕಾರದಲ್ಲಿ ಮಂತ್ರಿಗಳ ಖಾತೆಯ ಅದಲು ಬದಲು ಆಗುತ್ತಂತೆ. ಈ ಮೂಲಕವಾಗಿ ಈಗ ಪ್ರಶ್ನೆಗಳು ಮೂಡ್ತಾ ಇರುವಂತದ್ದು, ಬದಲಾಗುತ್ತಾ ಸಚಿವ ಪ್ರಿಯಾಂಕ್ ಖರ್ಗೆಯ ಖಾತೆ ಅನ್ನುವಂತಹ ವಿಚಾರ, ಇಂಥದ್ದೊಂದು ಚರ್ಚೆ ಈಗ ಕಾಂಗ್ರೆಸ್ ಪಾಳ್ಯದಲ್ಲೇ ಕೇಳಿ ಬರ್ತಾ ಇದೆ, ಕಾಂಗ್ರೆಸ್ ವಲಯದಲ್ಲೇ ಕೇಳಿ ಬರ್ತಾ ಇದೆ. ಬಿಗ್ ನ್ಯೂಸ್ ನೋಡಿ, ಪ್ರಿಯಾಂಕ್ ಖರ್ಗೆಯ ಖಾತೆ ಬದಲಾಯಿಸಲು ಸಿಎಂ ಪ್ಲಾನ್ ಮಾಡ್ತಿದ್ದಾರಂತೆ. ಪ್ರಿಯಾಂಕ್ ಖರ್ಗೆಗೆ ಮತ್ತೊಂದು ಪ್ರಬಲ ಖಾತೆ ಫಿಕ್ಸ್ ಆಗಿದೆ. ಸಂಪುಟ ಪುನರ್ರಚನೆಯ ವೇಳೆಯಲ್ಲಿ ಖಾತೆ ಎಕ್ಸ್ಚೇಂಜ್ ಆಗೋದು ಖಚಿತ ಅಂತೆ. ಒಂದು ಕಡೆಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ಈಗ ಗಂಭೀರ ಆರೋಪಗಳು ಕೇಳಿ ಬರ್ತಿದೆ. ಯಾಕಂತಂದ್ರೆ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆಯ ಪ್ರಕರಣದಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಆಪ್ತನ ಹೆಸರು ಕೇಳಿ ಬಂದಿದೆ. ಇನ್ನು ಡೆತ್ ನೋಟ್ ಕೂಡ, ಸಚಿನ್ ಸೂಸೈಡ್ ನ ಡೆತ್ ನೋಟ್ ನಲ್ಲೂ ಕೂಡ ಪ್ರಭಾವಿ ಮಂತ್ರಿ ಅಂತ ಉಲ್ಲೇಖ ಆಗಿದೆ. ಈ ಮೂಲಕವಾಗಿ ಈಗಾಗಲೇ ವಿಪಕ್ಷಗಳು ಪ್ರಿಯಾಂಕ್ ಖರ್ಗೆ ಅವರ ತಲೆದಂಡ ಆಗಬೇಕು, ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸಿ ಹೋರಾಟವನ್ನ ಮಾಡ್ತಿದ್ದಾರೆ. ಇತ್ತ ಸರ್ಕಾರದ ಭಾಗವಾಗಿ ಈಗಾಗಲೇ ಪ್ರಬಲ ಖಾತೆಯನ್ನ ಹೊಂದಿದ್ದಾರೆ. ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಖಾತೆಯನ್ನ ನಿರ್ವಹಿಸುತ್ತಿದ್ದಾರೆ. ಇನ್ನು ಹೆಚ್ಚುವರಿಯಾಗಿ IT BT ಖಾತೆಯನ್ನ ನಿರ್ವಹಿಸುತ್ತಿದ್ದಾರೆ priyankkharge. ಈ ಎರಡು ಖಾತೆಯನ್ನ ಮತ್ತೊಬ್ಬರಿಗೆ ನೀಡಲು ಚಿಂತನೆಯಾಗ್ತಿದೆಯಂತೆ. ಸಚಿವ ಸಂಪುಟದ ಪುನರ್ರಚನೆಯ ಹೊತ್ತಲ್ಲಿ ಪ್ರಿಯಾಂಕ್ಗೆ ಮತ್ತೊಂದು ಪ್ರಬಲ ಹುದ್ದೆಯ ಹೊಣೆಯನ್ನ ನೀಡಲಿದ್ದಾರಂತೆ. ಇದೇ ನೋಡಿ ಕಾಂಗ್ರೆಸ್ ಪಾಳ್ಯದಲ್ಲಿ ಈಗ ಕೇಳಿ ಬರ್ತಿರುವಂತಹ ವಿಚಾರ. ಈ ಮೂಲಕವಾಗಿ ಬದಲಾಗುತ್ತಾ ಸಚಿವ priyankkhargeಯ ಖಾತೆಯನ್ನು ಚರ್ಚೆ ಕಾಂಗ್ರೆಸ್ ಪಾಳ್ಯದಲ್ಲಿ ಬಹಳ ಓಡಾಡ್ತಾ ಇದೆ.